ಅಮ್ಮ, ರಾತ್ರಿಯಿಂದ ಯಾಕಮ್ಮ ನನ್ನ ನಿಂಗೆ ಕೂಡಾಕಿದ್ಯಾ? ನಾನು ಸ್ಕೂಲ್ಗೆ ಹೋಗ್ಬೇಕಮ್ಮ. ಅಯ್ಯೋ, ಈಚುಲ್ಕೆಲ್ಲ ಹೋಗುದಮ್ಮ. ಇವಾಗ ನಿಮ್ಮ ಅತ್ತಿ ಮನೆ ಹತ್ತಿರ ಕಕ್ಕ ಹೋಗ್ತೀನಿ ಇಡು. ಹ್ಞೂ, ನಾನು ಕೈಲಾಚು ನಿಮ್ಮ ಅಪ್ಪನ ಎಲ್ಲಾರು ತೆರೆದು ನಿನ್ನ ಕಕ್ಕ ಹೋಗಿ ಅಲ್ಲಿ ಬಿತ್ತೀರಿ. ನಂಗಿಲ್ಲಿ ನೋಡ್ಕೊಳಕ್ ಆಗಲ್ಲಮ್ಮ. ಇಲ್ಲಿ ಯಾರನ ಒಬ್ರು ಕಾವಲಿಡಕ? ಅಲ್ಲಿ ನಿಮ್ ಗುಂದದ್ದು ಇತ್ತಲ್ಲ, ನಿಂಗೆ ಕಾವಲಿತ್ತಲೆ. ಯಾಕಮ್ಮ? ಅಯ್ಯೋ, ಮನೆ ಚೈತನ್ಯ ಪಂತನ್ ಮಾಡಲ್ಲ, ಹಂಗೆ ಮಾರಕ್ ನಿಂಕುನು. ಓ ಹೌದಾ? ನಿಮ್ಮ ಅಪ್ಪನ ಇಲ್ಲಿತ್ತಾನೆ, ನಾನು ಅಜ್ಜಿಯವ್ರ ಮಂತಕ್ಕೆ ಹೋಗ್ಬಿಟ್ಟು ಹೇಳ್ಬಿಟ್ಟು ಬರ್ತೀನಿ. ಹಾ, ಹ್ಞೂ ಸರಿಯಮ್ಮ. ನಗು ನಗು.
ಯಾಕೆ ಸರಸ್ವತಿ? ಏನು?
ಅದೇ ತಾಡುನೆ, ನಮ್ಮ ಅಮ್ಮನವ್ರ ಮನೆ ಹತ್ರ ಬಿತ್ತಿದ್ದೀನಪ್ಪ. ಹ್ಞೂ, ಇಲ್ಲಿ ನೋಡ್ಕೊಳಕ ಅಲ್ಲ, ಯಾರನ ಒಬ್ರು ಒಂದ್ ಒಂಬತ್ತು ದಿವಸ ಜೊತೆಗೆ ಇಡ್ಬೇಕು.
ನೀನಿದೆಯಲ್ಲ, ಇರು, ನೋಡ್ಕೊ. ಅವ್ರ ಮನೆ ಹತ್ರಕ್ಕೆ ಕರ್ಕೊಂಡೋಗಿ ಬಿಡೋದ?
ಹಂಗೆಲ್ಲ ನಗು, ಏನಾನ ಇದು ತ್ಯಾತ್ರಿಗಳು ಮರಕ್ಕ ಎಲ್ಲ ಬರಲ್ಲ ನಂಕ. ಅಲ್ಲಾದ್ರೆ ನಮ್ಮ ಅಮ್ಮನಿತ್ತಲೆ, ನಮ್ಮ ಗುಂದರಮ್ಮನಿತ್ತಲೆ ಎಲ್ಲ ನೋಡ್ಕೊಂತಾರೆ ಅಂತ.
ಓ, ಇವಾಗ ಇಲ್ಲಿಂದ ಅಲ್ಲಿಗೆ ಮೆರವಣಿಗೆ ಹೋಗ್ಬೇಕು ಅಂತ ನಿನ್ನ ಉದ್ದೇಶ? ಹಾಂ.
ಮೆರವಣಿಗೆ ಅಲ್ಲ, ಇವಾಗ ಅವ್ರು ಬಿಟ್ಟರೆ ನಮ್ಗೆ ಇನ್ಯಾರು ಅವ್ರು ಹೇಳು? ತಾಮಚಮ್ಮನ್ ಕರ್ಕೊಂಬಂದು ಇಕ್ಕನ ಅಂತಂದ್ರೆ ತಾಮಚಮ್ಮನ ಆಪತ್ತಗೋಳೆ ಗಡಪ್ತತ ಆಪೇತ ನಾಯತೆ. ಹಾ.
ಹ್ಞೂ, ಹೋಗೋಳಂತಲ್ಲ ಗರ್ಭಕೋಶ ಆಪ್ರೇಷನ್ಗೆ ದುಡ್ಡು ಯಾರು ಕೊಟ್ರು ಪಾಪ? ಒಂದು ಮಾತು ನಾನು ಕೇಳ್ದಿರ ಹೇಳ್ದಿರ ಹೋಗೋಳೆ, ಮಾಡಿಸ್ಕೊಂಬರ್ಲಿ, ಆಮೇಲೆ ಮಾತಾಡ್ತೀನಿ.
ತಡೆ, ನೀನ್ ಇಲ್ಲೇ ಇಡು. ನಾನು ಹೋಗಿ ನಮ್ಮ ಅಮ್ಮನ ನಮ್ಮ ಗುಂದರಮ್ಮನ ಕೈ ಹೇಳ್ಬಿಟ್ಟ ಹಂಗೆ ಕರ್ಕೊಂಬರ್ತೀನಿ. ನಾವು ಕರ್ಕೊಂಡೋಗಿ ಅಲ್ಲಿ ಮನೆ ಹತ್ರ ಬಿತ್ತಿರೋಣ.
ಯಾರನ್ನ? ಯಾಕ ಯಾಕೆ ಬಿಡಬೇಕು?
ಕಾರುಣ್ಯನ ಅಲ್ಲಿ ಬಿತ್ತಿತ್ತು ಬಡನ.
ಎಂಥದ್ದು ಬೇಡ, ಬಾಯಿ ಮುಚ್ಕೊಂಡಿರ್ಬೇಕು ನೀನು, ಅಲ್ಲಿಗೆ ಹೋಗೋದು ಬೇಕಾಗಿಲ್ಲ.
ಕಾರುಣ್ಯ, ಕಾರುಣ್ಯ, ಚೈತನ್ಯ ಬನ್ನು ಇಚ್ಚಿಲ್ಕೋಗಕ್ಕ.
ನೀನು ಇಲ್ಲೇ ಇರು, ಬರಬೇಡ ಹೊರಗಡೆ.
ಯಾಕೆ ನಗು?
ನಾನು ಹೇಳ್ದಷ್ಟು ಮಾಡು ಅಷ್ಟೇ. ಏನಮ್ಮ ಚೈತನ್ಯ?
ಓ ಕಾರುಣ್ಯ.
ಇಲ್ಲ, ಅವಳಿಗೆ ಯಾಕೋ ಹುಷಾರಿಲ್ಲ, ನೀನು ಹೋಗಮ್ಮ ಸ್ಕೂಲ್ಗೆ. ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬಿಟ್ಟು ಬರ್ತಾಳೆ ಅವ್ರಮ್ಮನು, ನಾಳೆಯಿಂದ ಬರ್ತಾಳೆ, ನೀನು ಹೋಗು.
ಯಾಕೆ ಮವ, ಏನಾಯ್ತು ಮವ?
ಹುಷಾರಿಲ್ಲಮ್ಮ, ಜ್ವರ.
ಹ್ಞೂ ಸರಿ ಮವ, ಆಯ್ತು. ಒಂದ್ಸರಿ ಮಾತಾಡಿಸ್ತೀನಿ ಮವ.
ಇಲ್ಲ ಹೋಗಮ್ಮ, ಜ್ವರ ಅವಳಿಗೆ.
ಹ್ಞೂ ಸರಿ. ಯಾಕೆ ನಗು ಹಂಗೆ ತಳಿಯ? ಅವಳಿಬ್ರು ಪೆಂತಿದ್ದಂಗೆ ಅವಳಿಗೆ ಹೇಳ್ಬೇಕು ತಾನೆ ಒಂದ್ ಮಾತು, ಹಿಂಗೆ ದೊಡ್ಡೋಳಾಗವಳೆ ಅಂತ. ಯಾಕೆ ಹಿಂಗೆಲ್ಲ ಮಾತಾಡಿದ್ಯಾ ನೀವ?
ನಾನು ಹೇಳ್ದಂಗೆ ಈ ಮನೆಗೆ ನಡಿಬೇಕು, ಬಾಯಿ ಮುಚ್ಕೊಂಡಿರ್ಬೇಕು. ಒಂದು ಒಂಬತ್ತು ದಿವಸ ಮನೆಗಿಕ್ಕೋ, ಅದೇನು ಬೇಕೋ ಮಾಡಿಕ್ಕೋ. ಫಂಕ್ಷನ್ ಗಿಂಕ್ಷನ್ ಎಲ್ಲ ಮಾಡೋಕ್ಕಾಗಲ್ಲ. ಆಮೇಲಿಂದ ಸ್ಕೂಲ್ಗೆ ಹೋಗ್ತಾಳೆ, ಯಾರು ಕೇಳಿದ್ರು ಹುಷಾರಿಲ್ಲ ಹುಷಾರಿಲ್ಲ ಅಂತೇಳು.
ಅಯ್ಯೋ ನಗು, ನಮ್ಮ ಅಮ್ಮನ ಕೈ ನಮ್ಮ ಅಪ್ಪನ ಕೈ ಮಾತು ತಿಳಿದ್ರೆ ಅವಳು ಸುಮ್ಮನೆ ಬಿಡ್ತಾರ ನನ್ನನ್ನ? ಇರೋದು ಒಂದು ಮಗು, ನೀನು ಮುತ್ತಿಕಂತ ಪರಿಸ್ಥಿತಿ ಏನಾಯ್ತು? ಆ ಪಂತನ್ನೆಲ್ಲ ಮಾರ್ಬೋದಾಯ್ತಲ್ಲ ಅಂತ ಬೈತಾಳೆ ನಗು ನಮ್ಮ ಅಮ್ಮನು ನಮ್ಮ ಅಪ್ಪನು.
ಅವ್ರ ಮನೆ ಮಗಳೆಲ್ಲ ಆಗಿರೋದು, ನಮ್ಮ ಮನೆ ಮಗಳು ನನ್ನ ಮಗಳಾಗಿರೋದು. ಬಾಯಿ ಮುಚ್ಕೊಂಡಿರ್ಬೇಕು ನೀನು.
ಇಲ್ಲ, ನಾನು ಹೋಗಿ ಹೇಳ್ತೀನಿ. ಹ್ಞೂ, ನಮ್ಮ ಅಮ್ಮನ ಕೈ ನಮ್ಮ ಅಪ್ಪನ ಕೈ ಹೇಳ್ಬಿಟ್ಟು ಬರ್ತೀನಿ ನಾನು. ನೀನು ಹೇಳ್ದಂಗೆ ಕೇಳಲ್ಲ ನಾನು.
ಹೌದಾ? ಬಂದೇ ಇರು.
ಅಮ್ಮ, ಪಪ್ಪ ಯಾಕಮ್ಮ ಹಿಂಗಾಡ್ತವ್ರೆ? ನೋಡ್ತಾರಣ್ಯ ನಿಮ್ ಲಪ್ಪನು.
ನೋಡು, ನೀನೇನಾದರೂ ನಿಮ್ಮ ಮನೆಯವ್ರ ಹೋಗಿ ಹಿಂಗೆಲ್ಲ ಆಗೈತೆ ಅಂತ ತಿಳಿಸಿ ಅವ್ರನ್ನೆಲ್ಲ ಕರ್ಕೊಂಡ್ ಬಂದಿದ್ಯಾ ಅಂದರೆ ನಾನು ಇದೇ ಚಾಕು ಒಳಗೆ ಕತ್ಕೊಯ್ಕೊಂಡು ಸತ್ತೋತೀನಿ.
ನಗು, ಯಾಕೆ ನಗು ಹಿಂಗೆಲ್ಲ ಮಾತಾಡ್ತೀಯಾ? ನಗು, ಹಂಗೆಲ್ಲ ಮಾಡ್ಬೇಡ ನಗು. ನಿನ್ ಕಾಲಿಗೆ ಬೀಳ್ತೀನಿ ನಗು. ನಮ್ಮ ಲಪ್ಪನ್ಗ ಹೆಣ್ಣು ಮಕ್ಕಳಂದ್ರೆ ಇಷ್ಟ. ನಾ ತನಕ ಎತ್ತೆಲ್ಲ ಚೆನ್ನಾಗಿ ಮಾರಿ ಫಂಕ್ಷನ್ ಆದಾಗ ಕಾಡು ಆಗವಳೆ ಅಂದ್ರೆ ನಮ್ಮ ಲಪ್ಪನು ನಮ್ಮ ಲಮ್ಮನು ಎತ್ತಂದು ತಂತ ಬರ್ತಾಳೆ. ಹಿಂಗೆಲ್ಲ ಮಾರುವರೆ ನಗು, ಯಾಕೆ ನಗು ಹಿಂಗೆಲ್ಲ ಮಾತಾಡ್ತೀಯ ಈ ನಡುವೆ ನೀನು? ಯಾಕೆ ಹಿಂಗೆಲ್ಲ ಮಾತಾಡ್ತೀಯ?
ಸರಸ್ವತಿ, ನಾನು ಬೇಕಾ ನಿಮ್ಮ ಮನೆಯವ್ರು ಬೇಕಾ? ಎರಡರ ಒಂದು ನಿರ್ಧಾರ ಮಾಡಿಬಿಡು. ನಿರ್ಧಾರ ಮಾಡು. ನಾನು ಬೇಕಾ ನಿಮ್ಮ ಮನೆಯವ್ರು ಬೇಕಾ? ಈ ವಿಷಯ ಏನಾದರೂ ನಿಮ್ಮ ಮನೆಯವ್ರಿಗೆ ಗೊತ್ತಾಗಿ ಅವರೆಲ್ಲ ಬಂದು ಫಂಕ್ಷನ್ ಮಾಡೋದು ಅದು ಇದು ಅಂತೇನೋ ನಮ್ಮ ಮನೆಗೆ ಓಡಾಡೋರಂತಂದರೆ ನಾನು ಒಂದು ಕ್ಷಣ ಬದುಕಿರಲ್ಲ ನೋಡ, ಆಮೇಲೆ ಚೆನ್ನಾಗಿರಲ್ಲ. ಈ ವಿಷಯ ಯಾರಿಗಾದ್ರೂ ಹೇಳಿದ್ಯ ಅಂದರೆ ನಾನು ಸತ್ತೆ ಅಂತ ತಿಳ್ಕೊ. ನನಗಿಷ್ಟ ಇಲ್ಲ ನಿಮ್ಮ ಮನೆಯವ್ರ ಜೊತೆ ನೀನು ಮಾತಾಡೋದು. ಬೇಕಾಗಿಲ್ಲ, ಅವ್ರು ಯಾರೂ ಬಂದಿಲ್ಲ ಆಡಂಬರ ಮಾಡೋದು.
ನಗು, ಇದೊಂದೇ ಒಂದ್ ತಡೆ ಬಿತ್ತಡೆ ನಗು. ನಮ್ಮಪ್ಪನ್ಗ ನಮ್ಮಮ್ಮನ್ಗ ಹೇಳ್ಬಿಡ್ತೀನಿ. ಇವಳು ಒಬ್ಬಳೆಲ್ಲ ನಮ್ಗೆ ಎತ್ತಿದ್ದಾಣ, ಅವಳೆಲ್ಲ ಇಡೋದು ಒಂದು ಮಗು. ಅವಳ ಹತ್ರ ಎಲ್ಲ ಮುತ್ತಿನ ಕತೆ ಅಂತ ಹೇಳತ್ತ ನಗು. ಯಾಕೆ ನಗು ಹಿಂಗೆಲ್ಲ ಮಾತಾಡ್ತೀಯ? ನಮ್ಮಪ್ಪನು ನಮ್ಮಮ್ಮನು ಏನ್ ಮಾರು ನಿಂಗೆ ಹೇಳು.
ಏನು ನಿಮ್ಮ ಅಣ್ಣ ಬಾಯಿಗೆ ಬಂದಂಗೆ ಮಾತಾಡ್ತಾನೆ ಮೊನ್ನೆ, ನಿಮ್ಮ ಚಿಕ್ಕಣ್ಣ ಹೋದ್ರೆ ಇದೆಲ್ಲ ಸರಿನಾ ಮಾಡ್ತಾ ಇರೋದು?
ನಮ್ ಚಿಕ್ಕಣ್ಣು ತಪ್ಪಿದ್ರೆ ಯಾರನ್ನು ಏನು ಅನ್ನಲ್ಲ ನಗು. ಏನೋ ನಿನ್ ತಪ್ಪಿರ್ತದೆ, ಅದಕ್ಕೆ ಬೈಯುತ್ತಾನೆ ನಗು.
ನಿನ್ನ ಕತೆ ಪುರಾಣ ನನಗೆ ಬೇಕಾಗಿಲ್ಲ. ನಾನು ಬೇಕೋ ನಿಮ್ಮ ಮನೆಯವ್ರು ಬೇಕೋ, ಎರಡರಾಗ ಒಂದು ನಿರ್ಧಾರ ಮಾಡಿಬಿಡು.
ನೀನೇ ಬೇಕು ನಗು, ನೀನೇ ಬೇಕು.
ನಾನು ಬೇಕು ಅಂತಂದರೆ ನಿಮ್ಮಪ್ಪ ನಿಮ್ಮ ಅಮ್ಮನಿಗಾಗಲಿ ನಿಮ್ಮ ಅಣ್ಣವ್ರಿಗಾಗಲಿ ನಿಮ್ಮ ಅತ್ತಿಗೆಯವ್ರಿಗಾಗಲಿ ಯಾರಿಗೂ ಈ ವಿಷಯ ತಿಳಿಬಾರ್ದು. ಒಂದು ವೇಳೆ ಏನಾದರೂ ತಿಳಿದುಬಿಟ್ಟು ಅವ್ರು ನಮ್ಮ ಮನೆ ಒಳಗೆ ಬಂದವ್ರಂದ್ರೆ ನಾನು ಆವಾಗಿನ ಕ್ಷಣನೇ ನನ್ನ ಪ್ರಾಣ ಕಳ್ಕೊಂತೀನಿ. ಹುಷಾರು, ಒಂದು ಒಂಬತ್ತು ದಿವಸ ಮನೆಗಿಕ್ಕೋ, ಹುಷಾರಿಲ್ಲ ಅಂತೇಳು.
ಯಾಕೆ ನಗು? ನಮ್ಮಮ್ಮನು ನಮ್ಮಪ್ಪನು ಏನ್ ಮಾಡು ನಗು?
ನನಗೆ ಅವ್ರ ಚೇಷ್ಟೆ ಇಷ್ಟ ಆಗ್ತಾ ಇಲ್ಲ ಈ ನಡುವೆ ಅಷ್ಟೇ.
ಅಂತದ್ದು ಏನು ಮಾರ್ಬಾರ್ದು ಮಾರು ನಗು?
ಆ ಕಿತ್ತೋದಳು ಸರೋಜಿ ಲೋಫರ್ ಅವಳು, ಲೋಫರ್ ಅವಳು. ಕಾಸು ಎತ್ಕೊಂಡು ರಘು ಕರೆಕ್ಟಾಗಿ ಕಟ್ತೀನಿ ಅಂತ ಹೇಳ್ಬಿಟ್ಟು ಇವತ್ತು ಕಾಸು ಕಟ್ದಿರ ತಪ್ಸ್ಕೊಂಡು ಓಡಾಡ್ತಾವಳೆ.
ಅದೆಲ್ಲ ನಂಗೆ ತಿಳಿತು ನಗು. ನಿನ್ನ ನಿನ್ ಕೇಳು ಇಲ್ಲ, ನಾನು ಹೇಳು ಇಲ್ಲ. ನನ್ನ ಜಾದವಾರಿ ಮನೆ ಹತ್ರಕ್ಕೆ ಬಂದಾಗೆ ನಂಗೆ ತಿಳಿದಿತ್ತು ನೀನ್ ಕೋತಿದ್ಯ ಅಂತ. ಅದಕ್ಕ ನಮ್ಮಪ್ಪನು ನಮ್ಮಮ್ಮನ್ಗ ಏನ್ ನಗು ಸಂಬಂಧ?
ಇವಾಗ ನಮ್ಮ ಲಮ್ಮನು ನಮ್ಮ ಲಪ್ಪನ ಜೊತೆಗೆ ಸರೋಜಮ್ಮನ ಇಲ್ಲಲ್ಲ, ಬ್ಯಾಡ ಅವಳೆಲ್ಲ.
ನೋಡು ಸರಸ್ವತಿ, ಇವಾಗೆ ಬೇಕಾದಷ್ಟು ಕೊಟ್ಟವ್ರೆ ಅವರು, ಸಾಕು. ಇನ್ನು ಅವ್ರು ಬರೋದು, ನಮ್ಮ ಮನೆಗೆ ಆಡಂಬರ ಮಾಡೋದು, ಫಂಕ್ಷನ್ ಮಾಡೋದು ಅದೆಲ್ಲ ನಂಗೆ ಇಷ್ಟ ಇಲ್ಲ. ಅವ್ರು ಬರ್ಕೂಡ್ದು, ಅವ್ರಿಗೆ ವಿಷಯ ಗೊತ್ತಾಗ್ಕೂಡ್ದು.
ನಮ್ಮ ಲಪ್ಪನ ನಿನ್ನೇನ ಬೈ ನನಗೂ.
ನಿಮ್ಮಪ್ಪ ನನ್ನನ್ಯಾಕೆ ಬೈತಾನೆ? ನನ್ನನ್ಯಾಕೆ ಬೈತಾನೆ? ಅಪ್ಪನ ಮನೆ ಬಿಟ್ಟು ಹೋಗೋನಲ್ಲ, ನಿಮ್ಮ ಚಿಕ್ಕಮ್ಮನವ್ರ ಮನೆಯೊಳಗೆ ಅವನಲ್ಲ.
ಮತ್ತೆ ಇನ್ಯಾರು ಬೈದು ನಗು?
ನನ್ನನ್ನು ಯಾರೂ ಬೈದಿಲ್ಲ, ನನಗಿಷ್ಟ ಇಲ್ಲ ಅಷ್ಟೇ.
ನಗು, ನಿನ್ ಕಾಲ್ ಕಣ ಬಿತ್ತೀನಿ ನಗು. ನಮ್ಮ ಲಮ್ಮನು ನಮ್ಮ ಲಪ್ಪನು ಒಳ್ಳೆ ನಗು. ನಮ್ಮ ಲಮ್ಮನ್ ಮಾತಾಡ್ತಾಳಷ್ಟೇ, ಮನತು ಒಳ್ಳೇದು. ತಾಡು ಹೆಂಗ್ ಗದ್ದಲಾಗವಳೆ ಅಂತ ಹೇಳ್ಬಿಟ್ಟು ಬರ್ತೀನಿ.
ಹೌದಾ, ಸರಿ ಹೋಗು. ನನ್ನ ಎಣ ದಾಟ್ಕೊಂಡು ಹೋಗು, ನೀನು ಹೋಗು. ಈ ವಿಷಯ ನೀನು ಎಲ್ಲರಿಗೂ ಹೇಳ್ಬೇಕಂತಂದ್ರೆ ನಾನು ಎಣ ದಾಟ್ಕೊಂಡು ಹೋಗು. ನಿಮ್ಮ ಅಪ್ಪ ಅಮ್ಮನ ನಮ್ಮ ಮನೆಗೆ ಬರೋಂಗಿಲ್ಲ, ನಿಮ್ಮ ಮನೆಯವ್ರು ಯಾರು ನಮ್ಮ ಮನೆಗೆ ಬರೋಂಗಿಲ್ಲ, ನೀನು ಅವ್ರ ಮನೆಗೆ ಹೋಗಂಗಿಲ್ಲ. ಏನಾದರೂ ಈ ವಿಷಯ ಒಂಚೂರು ಈಚೆ ಬಂತಂದ್ರೆ ನಾನಂತೂ ಪ್ರಾಣದಲ್ಲಿರಲ್ಲ. ಸುಮ್ಮನೆ ಇರಬೇಕು, ಬಾಯಿ ಮುಚ್ಕೊಂಡು. ನೋಡು ಸರಸ್ವತಿ, ನಾನು ಸ್ಕೂಲ್ಗೆ ಹೋಗ್ತಾ ಇದ್ದೀನಿ, ಅವಳಿಗೆ ಹುಷಾರಿಲ್ಲ ಅಂತ ಹೇಳ್ತೀನಿ. ನೀನು ಹೋಗಿ ಏನಾದರೂ ಹೇಳ್ಬಿಟ್ಟು ಅವ್ರು ಯಾರಾದರೂ ಬಂದವ್ರಂದ್ರೆ ನೋಡು, ಆಮೇಲೆ ಚೆನ್ನಾಗಿರಲ್ಲ ನೋಡು. ಎಷ್ಟು ಮಾತಾಡ್ತಾನೆ ಗೊತ್ತಾ ನಿಮ್ಮ ಚಿಕ್ಕಣ್ಣ? ಮನೆ ಅಳಿನ ಮರ್ಯಾದೆ ಇಲ್ಲ ಅವನಿಗೆ. ಹಾಂ, ನಿಮ್ಮ ದೊಡ್ಡನ ಹೋಗಿ ಅದು ಯಾರೋ ಮದುವೆ ಆಗಿ ಡೈವರ್ಸ್ ಆಗಿರೋಳು ಮದುವೆ ಮಾಡ್ಕೊಂಡವನಲ್ಲ, ಮನ ಮರ್ಯಾದೆ ಇಲ್ಲ ನಿಮ್ಮ ದೊಡ್ಡನಿಗೆ. ಅಂಥವ್ರ ಮನೆಗೆ ನಾವು ಹೋಗ್ಬೇಕಾ?
ನಗು, ಅವ್ರ ಕತೆ ಎಲ್ಲ ಬೇಡ. ನಮ್ಮ ಲಮ್ಮನು ನಮ್ಮ ಲಪ್ಪನಗು. ನಮ್ಮ ಲಪ್ಪನ ಇವಾಗ ಬೇದಾಡಾಗ ಅವನೇ ಹೋಗಿ ಎಲ್ಲಿದ್ರೆ ಮುಂಚೆ ಕಣನೊತ್ತು ನೆಮ್ಮದಿ ತಿತ್ತೈತೆ ನಗು. ಈ ಒಂದೇ ಒಂದ್ ತಡೆ ಬಿಟ್ಟಿಡು ನಗು, ನಿನ್ ಕಾಲಿಗೆ ಬಿಡ್ತೀನಿ ನಗು.
ಆಚೆ ಕಡೆಯಿಂದ ಬೀಗ ಹಾಕೊಂಡು ಹೋಗ್ಬೇಕಾಗ್ತೈತೆ ನೀನು ಹಿಂಗೆಲ್ಲ ಮಾಡಿದ್ರೆ. ಬಾಯಿ ಮುಚ್ಕೊಂಡು ಬಿದ್ದಿರ್ಬೇಕು. ಗೊತ್ತಾಯ್ತಂದ್ರೆ ನಿನ್ನನ್ನಂತೂ ಸುಮ್ಮನೆ ಬಿಡಲ್ಲ. ಎಲ್ಲೂ ಹೋಗ್ಬಾರ್ದು ನೀನು, ನನ್ನ ಮಗಳ ಹತ್ರ ಇರಬೇಕು, ಯಾರು ಬರಬಾರ್ದು ಅಷ್ಟೇ.
ತಾರುಣ್ಯ, ಏನಾರ ಮಾಡು ತಾರುಣ್ಯ. ಅಮ್ಮ, ಎತ್ತು ತಂದೆ ಮೇಲೆ ಏನಾದರೂ ಪ್ರಯೋಗ ಮಾಡೋಷ್ಟು ಕೆಟ್ಟವಳು ನಾನಲ್ಲಮ್ಮ, ನನ್ನ ತಂದೆ ಅಮ್ಮ. ಅವ್ರು ಹೆಂಗನ ಇರಲಿ, ನನಗೆ ತಂದೆ ಅಲ್ಲ. ನಾನೇನು ಮಾಡದೇ ಇರೋ ಪರಿಸ್ಥಿತಿನಾಗಿದ್ದೀನಮ್ಮ. ಹೋಗ್ಲಿ ಬಿಡಮ್ಮ, ಅಜ್ಜಿ ತಾತನ ಕೇಳ್ತಿದ್ರೆ ಪರವಾಗಿಲ್ಲ ಬಿಡು. ನಿಮ್ಮ ಅಪ್ಪನ ಕಾಲು ಮುರ್ದಾಕು ತಾರುಣ್ಯ. ಇಲ್ಲಮ್ಮ, ನಾನು ಹಂಗೆಲ್ಲ ಮಾಡೋಕ್ಕಾಗಲ್ಲ. ಎಷ್ಟಾದ್ರೂ ಆಗ್ಲಿ ನನ್ನ ತಂದೆ ಅಲ್ಲಮ್ಮ, ನಾನು ಹಂಗೆಲ್ಲ ಮಾಡಲ್ಲ. ನಮ್ಮ ಅಪ್ಪನ ಒಬ್ಬನ ಕಡೆ ಗೊತ್ತಾ ಇದ್ರೆ ಚೆನ್ನಾಗಿತ್ತ ಇತ್ತು. ತಾತನ್ಗೆ ಈ ಪರಿಸ್ಥಿತಿ ಒಳಗೆ ಹೇಳೋದು ಬೇಡ, ಸುಮ್ಮನೆ ರಮ್ಮ. ತಾತನ ಇವಾಗ ಬೇಜಾರು ಮಾಡ್ಕೊಂಡು ಚಿಕ್ಕಜ್ಜಿಯವ್ರ ಮನೆಗೆ ಅವನೇ. ಇವಾಗ ಇದು ಹೋಗಿ ಹೇಳಿದ್ರೆ ನೋಡ್ತಾ ನನ್ನ ಮೊಮ್ಮಗಳು ಹಿಂಗೆ ಆಗೋವಳೆ, ಒಂದು ಫಂಕ್ಷನ್ ಮಾಡೋಕ್ಕಾಗಲ್ಲ ಅಂತ ಇದ್ದಿದ್ದು ಕೊರಗ್ತದಮ್ಮ ತಾತನು. ಏನು ಹೇಳೋದು ಬೇಡ, ಸುಮ್ಮನೆ ಇದ್ಬಿಡಮ್ಮ.
ಹಂಗತ್ತೀಯ? ಹೇಳಕ್ ಬೇಡ ಅಂತೀಯ? ಬೇಡಮ್ಮ, ತಾತನಿವಾಗ ಬೇಜಾರು ಮಾಡ್ಕೊಂಡೈತೆ. ನಾವು ಹೋಗಿ ಹೇಳಿದ್ರೆ ಇನ್ನು ಬೇಜಾರು ಮಾಡ್ಕೊಂತೈತೆ. ಬೇಡ, ಸುಮ್ಮನೆ ಇರಮ್ಮ. ನೀನು ಅಲ್ಲಿ ಬೇಡ, ಸುಮ್ಮನೆ ಇರಮ್ಮ. ಅಪ್ಪ ಯಾಕೆ ಹಿಂಗೆ ಆಡ್ತಾರೋ ಏನೋ. ಯಾಕೆ ಹಿಂಗೆ ಆಡ್ತಾ ಇರೋದು ತಾರುಣ್ಯ? ಅವರೆಲ್ಲ ಅಷ್ಟು ಚೆನ್ನಾಗವ್ರಲ್ಲ, ನಮ್ಗೇನು ಕೊಡಲ್ಲ ಅಂತ ಕೋಪಕ್ಕಮ್ಮ, ಅಸೂಯೆ. ಅದೇನೋ ಹೇಳ್ತಾರಲ್ಲಮ್ಮ, ಬದುಕಿದ್ರೆ ಕಣ್ಣಾಗ ನೋಡಲ್ಲ, ಕೆಟ್ಟರೆ ಕೈಯಾಗ ಹಿಡಿಯಲ್ಲ ಅಂತ. ನಮ್ಮ ಅಪ್ಪನು ಬೇಕಾದಷ್ಟು ತೊಟ್ಟವನಲ್ಲ ತಾರುಣ್ಯ. ಮನುಷ್ಯನ್ಗೆ ದುರಾಸೆ ಜಾಸ್ತಿನಮ್ಮ.
ಮುಂದುವರಿಯುವುದು.